ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ 40ರ PROMO. ಥೂ, ನಾನೇನೋ ಹೇಳಿದ್ರೆ ನೀವು ಇನ್ನೇನೋ ಹೇಳ್ತೀರಾ, ಒಂಚೂರು ನಾಚಿಕೆನೇ ಇಲ್ಲ ನಿಮಗೆ. ಅವಳ ಮುಖದಲ್ಲಿ ಲಜ್ಜೆ ಆವರಿಸಿ ಕಣ್ಣುಗಳು ತಗ್ಗಿ ತುಟಿಯಂಚಿನಲ್ಲಿ ಕಿರುನಗು ಲಾಸ್ಯವಾಡಿದಾಗ ವಿಶು ಆ ನಗುವನ್ನು ತನ್ನ ತುಟಿಗಳಿಂದ ಸೆರೆಹಿಡಿದ. ಲಜ್ಜಾವದನವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ಕೆಂಪೇರಿದ ಎರಡು ಕೆನ್ನೆಗಳಿಗೂ ಮುತ್ತಿಟ್ಟ. ಸುಪ್ತ ಭವಿಷ್ ಬಳಿ ಹೇಳುತ್ತಿದ್ದಾಳೆ. ಅದು ನೀವು ಬೈಯಲ್ಲ ಅಂದರೆ ಎನ್ನುತ್ತಾ ಆತಂಕದಿಂದಲೇ ಅವನ ಮುಖ ನೋಡಿದಾಗ ಅವನು ಅವಳ ಭುಜದ ಸುತ್ತ ಕೈ ಬಳಸಿ ಅವಳನ್ನು ತನ್ನೆದೆಗೆ ಒತ್ತಿಕೊಂಡು, ಇಲ್ಲ ಚಿನ್ನ, ಭಯ ಪಡಬೇಡ, ಏನು ಅಂತ ಹೇಳು ಎಂದು ಅವಳ ಮುಖವನ್ನೇ ನೋಡುತ್ತಾ ಹೇಳಿದಾಗ, ಅದು ಅವರು ಅವರ ಊರಿಗೆ ಹೋಗ್ತೀನಿ ಅಂತ ನನ್ನ ಹತ್ರ ಹೇಳ್ಕೊಂಡಿದ್ರು. 4 ದಿವಸ ಅವರ ತವರು ಮನೆಯಾದ ಕಮಲಾಪುರಕ್ಕೆ ಹೋಗ್ಬಿಟ್ಟು ಬರ್ತೀನಿ ಅಂದಿದ್ರು ಸುಮಿತ್ರಮ್ಮ. ಹೌದಾ, ಹಾಗಂತ ನಿನ್ನ ಹತ್ರ ಹೇಳಿ ಹೋದ್ರಾ? ಸುಮಿತ್ರಮ್ಮನವರು ನಮ್ಮನೆಯಿಂದ ಹೋಗಿ 4 ದಿನ ಕಳೀತು, ಆದರೂ ಯಾಕೆ ಬಂದಿಲ್ಲ? ನಂಗನ್ಸುತ್ತೆ ಅವರು ನಾಪತ್ತೆಯಾಗೋದಕ್ಕೂ ನಮ್ಮ ಮನೆಯಲ್ಲಿ ನಡೆಯುತ್ತಿರುವ ಇತ್ತೀಚಿನ ವಿದ್ಯಮಾನಕ್ಕೂ ಏನೋ ಸಂಬಂಧ ಇದೆ ಅಂತ ವಿಶು ದೀರ್ಘವಾಗಿ ಯೋಚಿಸುತ್ತಾ ಹೇಳಿದ. ಇಬ್ಬರು ಹಠ ಮಾಡುತ್ತಿದ್ದಾರೆ. ಅವಳು ಅವನ ಕೈಯಲ್ಲಿ ಸ್ನಾನ ಮಾಡಿಸಿಕೊಳ್ಳಲು ತಯಾರಿಲ್ಲ. ಅವಳು ನೋಡಿದಂತೆ ಮನೆಯಲ್ಲಿ ಯಾವ ಕೆಲಸವನ್ನೂ ಮಾಡುತ್ತಿರಲಿಲ್ಲ ಭವಿಷ್. ಕೆಲಸಕ್ಕೆಂದು ಕೈಗೊಬ್ಬ ಕಾಲಿಗೊಬ್ಬ ಆಳುಗಳಿದ್ದರಲ್ಲ, ನಿಮಗೆ ಅಂತಹ ಕೆಲಸ ಎಲ್ಲ ಮಾಡಿ ಅಭ್ಯಾಸನೇ ಇಲ್ಲ, ಸುಮ್ಮನೆ ನಿಮಗ್ಯಾಕೆ ತೊಂದರೆ? ತೊಂದರೆ ಗಿಂದರೆ ಏನೂ ಇಲ್ಲ, ಪ್ಲೀಸ್ ಚಿನ್ನ, ನೀನು ಬೇಡ ಅಂದರೆ ಇಲ್ಲಿ ನೋವಾಗುತ್ತೆ ಎನ್ನುತ್ತಾ ಅವಳ ಕೈಯನ್ನು ತನ್ನೆದೆಗೆ ಒತ್ತಿಕೊಂಡು ಹೇಳಿದ ಭವಿಷ್. ನಿಂಗೆ ನನ್ನ ಪ್ರೀತಿಯ ಆಳದ ಅರಿವಿಲ್ಲ ಅನ್ಸುತ್ತೆ. ನೀನು ಬೇಗ ಹುಷಾರಾಗು, ಆಗ ತೋರಿಸ್ತೀನಿ ನಾನು ನಿನ್ನ ಎಷ್ಟು ಪ್ರೀತಿಸ್ತೀನಿ ಅಂತ. ಒಂದ್ವಾರ ನಿನ್ನ ಅತ್ತಿತ್ತ ಅಲುಗಾಡೋಕು ಬಿಡಲ್ಲ, ಅಷ್ಟು ಆವರಿಸಿಕೊಂಡ್ಬಿಡ್ತೀನಿ. ನನ್ನ ಪ್ರೀತಿಯ ಸಾಗರದಲ್ಲಿ ತೇಲಾಡಿಸಬೇಕು ಅಂತ ಅದೆಷ್ಟು ಆಸೆ ಹೊತ್ಕೊಂಡು ಬಂದಿದ್ದೆ. ನಿಂಗೋಸ್ಕರ ಒಂದು ಹೊರೆ ಗಿಫ್ಟ್ ಹೊತ್ಕೊಂಡು ಬಂದಿದ್ದೆ. ಯಾಕೆ ನಾನು ನನ್ನ ಹೆಂಡ್ತಿನ ಸ್ನಾನ ಮಾಡಿಸಬಾರ್ದಾ? ನನಗೆ ಯಾವ ಕೆಲಸನೂ ಮಾಡೋಕೆ ಬರಲ್ಲ ಅಂತೀಯಲ್ಲೇ, ಅಷ್ಟು ಅಪ್ರಯೋಜಕನ ನಾನು? ಅವನು ಅವಳತ್ತ ಚೂಪುನೋಟ ಬೀರಿ ಮುಖ ದಿಮ್ಮಿಸಿಕೊಂಡು ಕುಳಿತಿದ್ದ. ಅವಳು ಒಪ್ಪುತ್ತಿಲ್ಲ, ಅವನು ಬಿಡುತ್ತಿಲ್ಲ. ಹಠದಲ್ಲಿ ಯಾರು ಗೆಲ್ಲುತ್ತಾರೆ? ಹಾಗಾದರೆ ಅಡಿಗೆಯ ಸುಮಿತ್ರಮ್ಮನವರು ಎಲ್ಲಿಗೆ ಹೋದರು? ಅವರು ಜೀವಂತವಾಗಿದ್ದಾರಾ ಅಥವಾ? ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.